ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಾವು ಒಂದು ಗ್ರೂಪ್ ಜಾಯಿನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಜನಕ್ಕೂ ಒಂದು ಗ್ರೂಪಲ್ಲಿ ಆ್ಯಡ್ ಮಾಡಬೇಕು ಅಂತ. ಯಾರಿಗೆ ಇದು ವರ್ಕ್ಶಾಪ್ ಇಷ್ಟ ಆಗುತ್ತೋ ಅವರು ಆ್ಯಡ್ ಆಗ್ಬೋದು. ಅದೇನಪ್ಪ ಅಂದರೆ Aura ರೀಡಿಂಗ್ ವರ್ಕ್ಶಾಪ್. ಓಕೆ, ಮೊದಲನೇದಾಗಿ Aura ಅಂದರೆ ಏನು ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. Aura ಅಂದರೆ ಆಭಾಮಂಡಲ. ನಮ್ಮ ದೇಹ ಮತ್ತು ನಮ್ಮ ಆತ್ಮದ ಕವಚ. ಇಲ್ಲಿ ಡಿಸ್ಪ್ಲೇನಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಹೀಗೆ ಕಲರ್ ಇರುತ್ತೆ. ನಮ್ಮ ದೇಹದ ಸುತ್ತಲೂ ನಾಲ್ಕೂ ಕಡೆ ಅದೃಶ್ಯ ಆಭಾಮಂಡಲ Aura. ಓಕೆ, ಊರ್ಜಾ ಅಂತಲೂ ಇದಕ್ಕೆ ನಾವು ಹೇಳ್ತೀವಿ. ಇದು ಸುತ್ತುವರೆದಿರುತ್ತೆ, ನಮ್ಮ ಶರೀರದ ಸುತ್ತಲೂ ಇರುತ್ತೆ. ಇದು ನಿಮ್ಮ ವಿಚಾರಗಳು, ಆಮೇಲೆ ಎಮೋಷ್ನಲ್, ಆಮೇಲೆ ಹೆಲ್ತ್, ನಿಮ್ಮ ಕರ್ಮ, ಇದೆಲ್ಲದರ ಜೀವಂತ ಕನ್ನಡಿ. ಓಕೆ, ಇದು ಎಲ್ಲದರ ಲೈವ್ ರಿಫ್ಲೆಕ್ಷನ್ ಆಗಿದೆ. ಓಕೆ, ನಮ್ಮ ವಿಚಾರಗಳು, ನಮ್ಮ ಹೆಲ್ತ್, ಓಕೆ, ಆಮೇಲೆ ನಮ್ಮ ಕರ್ಮದ ಮೇಲೆ ಇದೆಲ್ಲ ಒಂದು ಕನ್ನಡಿ, ಜೀವಂತ ಕನ್ನಡಿ. ಓಕೆ, ಈ Aura ನಮ್ಮ ಹ್ಯೂಮನ್ ಲೈಫ್ ಮೇಲೆ ಎಫೆಕ್ಟ್, ಪ್ರಭಾವ ಹೇಗೆ ಬೀರುತ್ತೆ? ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಹೊಗೆ ಹೊಗೆ ಥರ ಕಪ್ಪು ಕಪ್ಪು, ಒಂದು ಬಾಡಿಯ ಸುತ್ತ ಹೊಗೆ ಹೊಗೆ ಥರ ಕಪ್ಪು ಕಪ್ಪು ಕಾಣಿಸ್ತಾ ಇದೆ ಅಲ್ಲ, ಇದು weak aura. Okay, negative aura ಅಂತ ಕರೀತಾರೆ. ಆಮೇಲೆ ಈ ಕಡೆ ಮಲ್ಟಿ ಕಲರಲ್ಲಿ ಚೆನ್ನಾಗಿ ಎಲ್ಲ ಕಲರಲ್ಲಿ ಯೆಲ್ಲೋ, ರೆಡ್ ಎಲ್ಲ ಮಲ್ಟಿ ಕಲರಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಇಲ್ಲಿ ಈ ಕಡೆ ಇರೋ ಒಂದು Aura ಇದು ಶಕ್ತಿಶಾಲಿಯಾಗಿರೋ Aura, ಪಾಸಿಟಿವ್ Aura ಅಂತ ಕರೀತಾರೆ. ಓಕೆ, ನಾನು ಇವತ್ತು ಈ Aura ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರ ಜೀವನದಲ್ಲೂ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಫೋನ್ ಮಾಡಿ ಒಂದು ಚಿಕ್ಕ ವಿಷಯಕ್ಕೂ ಕೂಡ ದೊಡ್ಡದು ವಿಷಯ ಅಂತ ಹೇಳ್ತಾರೆ. ಓಕೆ, ಇಲ್ಲಿ ನಮಗೆ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ಸಿಟ್ಟು ಬರುತ್ತೆ, ಚಿಡ್ಚಿಡಾಗುತ್ತೆ, ಜೀವನ ಬೇಸರ ಆಗಿದೆ, ಅದೇನು ಇದು ಒಂದು ದೊಡ್ಡ ಸಮಸ್ಯೆ ಅಂತಾನೆ ನಮಗೆ ಫೋನ್ ಮಾಡ್ತಾರೆ ಅಲ್ವಾ. ಇಲ್ಲೂ ಕೂಡ ಅವರದು ಒಂದು ಕೆಲಸ ಇರುತ್ತೆ.
ನಮ್ಮ ಹತ್ರ Aura ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ ಅಂತ ಬರ್ತಾರಲ್ಲ, ಅವ್ರಿಗೆ ನಾವು 3,000, 3,000ಲ್ಲಿ ಅವರ Aura ಕ್ಲೀನ್ ಮಾಡಿ ಶುದ್ಧ ಮಾಡಿ ಕಳಿಸ್ತೀವಿ. ನಾನೇನು ವಿಚಾರ ಮಾಡಿದ್ದೀನಿ ಅಂದರೆ, ಇದನ್ನು ನಮ್ಮ ಎಲ್ಲ ನನ್ನ ವಿಡಿಯೋ ನೋಡೋ ಜನಕ್ಕೆ ಎಲ್ಲರಿಗೂ, ಓಕೆ, ಅವ್ರಿಗೋಸ್ಕರ ಇದನ್ನೊಂದು ಕ್ಲಾಸ್, Aura ರೀಡಿಂಗ್ ಕ್ಲಾಸ್ ನಾನು ಓಪನ್ ಮಾಡ್ತಾಯಿದ್ದೀನಿ. ಇದು 1 ಮಂತ್ವರೆಗೂ ನೀವು ಸೀಟ್ ಬುಕ್ ಮಾಡ್ಕೋಬೇಕು. ಓಕೆ, ಸೀಟ್ ಬುಕ್ ಮಾಡ್ಕೊಳ್ಳೋಕ್ಕೆ ನಾವು 3,000 ಕೊಡಬೇಕು ಅಂತ ಏನಿಲ್ಲ. ಕಮ್ಮಿ ಕಮ್ಮಿ ಅಂದರೆ ಯಾರ ಹತ್ರ ದುಡ್ಡು ಇರಲ್ವೋ, ತುಂಬ ಸ್ವಲ್ಪ ಬಡವ್ರು ಇರ್ತಾರಲ್ಲ, ಅವ್ರಿಗೆ 111 ರೂಪಾಯಿ ಅವರು ಕೊಟ್ಟು ಈ ಗ್ರೂಪಲ್ಲಿ ಆ್ಯಡ್ ಆಗ್ಬೋದು. ಇಲ್ಲಿ ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಏಂಜಲ್ಸ್ ನಂಬರ್ ಹಾಕಿದ್ದೀನಿ 111, 222, 333, ಹಾಗೆ ಎಲ್ಲಿವರೆಗೂ ಹಾಕಿದ್ದೀನಿ, 999ವರೆಗೂ ನಾನು ಹಾಕಿದ್ದೀನಿ. ಇದರಲ್ಲಿ ನಿಮಗೆ ಎಷ್ಟು ದುಡ್ಡು ಪೇ ಮಾಡಿ ಈ ಒಂದು ಗ್ರೂಪಲ್ಲಿ ಆ್ಯಡ್ ಆಗಬೇಕು ಅನ್ಕೋತೀರ, ಅಷ್ಟು ದುಡ್ಡು ಪೇ ಮಾಡಿ ನೀವು ಗ್ರೂಪಲ್ಲಿ ಆ್ಯಡ್ ಆಗ್ಬೋದು. ಓಕೆ, ಅಲ್ಲಿ ನಿಮಗೆ Aura ಶುದ್ಧ ಮಾಡಿಕೊಡ್ತೀವಿ, ಅವರ ಬಗ್ಗೆ ಎಲ್ಲನೂ ಅಲ್ಲಿ ತಿಳಿಸ್ತೀವಿ. ಓಕೆ, ಜೀವನದಲ್ಲಿ ನಮ್ಮ Aura ಶುದ್ಧ ಆಗಿರೋದು ತುಂಬಾ ಮುಖ್ಯ ಜೀವನ ಮಾಡೋದಕ್ಕೆ. ಓಕೆ, ಪ್ರತಿದಿನ ನಾವು ಹೇಗೆ ಸ್ನಾನ ಮಾಡ್ತೀವಿ, ಹೇಗೆ ನಮ್ಮ ಶರೀರನ ನಾವು ಸ್ವಚ್ಛ ಮಾಡ್ಕೋತೀವಲ್ವ, ಹಾಗೆ ನಮ್ಮ ಔರಾಗೂ ಕೂಡ ಶುದ್ಧ ಸ್ವಚ್ಛ ಇಡೋದು ತುಂಬ ಮುಖ್ಯವಾಗಿದೆ. ಓಕೆ, ಇಲ್ಲ ಅಂದರೆ ಜೀವನ ಮಾಡೋಕ್ಕೆ ಬಿಡಲ್ಲ, ನೆಗೆಟಿವ್ ಎನರ್ಜಿಗಳು ನಮ್ಮನ್ನು ಸುತ್ತುವರ್ಕೊಳ್ಳುತ್ತೆ. ಓಕೆ, ನಾನು ನೆಗೆಟಿವ್ Aura ಅಂದ್ರೇನು, ಪಾಸಿಟಿವ್ Aura ಅಂದ್ರೇನು ಮುಂದೆ ಹೇಳ್ತೀನಿ ಇದೇ ವಿಡಿಯೋನಲ್ಲಿ. ಆದರೆ ಇವಾಗ ದುಡ್ಡು ಬಗ್ಗೆ ನಾನು ಹೇಳ್ತಾ ಇರೋದು. ದುಡ್ಡು ಅಂದರೆ ಇದಕ್ಕೆ ನಾನು ದುಡ್ಡು ಇಡ್ತಾ ಇಲ್ಲ, ಇದು ಗುರುದಕ್ಷಿಣೆ. ಓಕೆ, ಇವಾಗ ನಾವು ನಿಮ್ಮ ಔರಾನ ಕ್ಲೀನ್ ಮಾಡಿದಾಗ ಅಲ್ಲಿ ಆ Aura, ನಿಮ್ಮ ಕೆಟ್ಟ ಔರಾನ ನಾವು ತಗೊಳ್ತೀವಿ ಅದನ್ನು. ಓಕೆ, ತಗೊಂಡು ಅದನ್ನು ನಾವು ಕ್ಲೀನ್ ಮಾಡ್ತೀವಿ. ಆ ಕ್ಲೀನ್ ಮಾಡಿದಾಗ ನೀವು ಗುರುದಕ್ಷಿಣೆ ಅಂತ ಕೊಡ್ತೀರಲ್ಲ, ಆವಾಗಲೇ ನಿಮಗೆ ಅದು ಅಲ್ಲಿ ಸಕ್ಸಸ್ ಆಗುತ್ತೆ, ನಿಮ್ಮ Aura ಕ್ಲೀನ್ ಆಗುತ್ತೆ. ನೀವು ದುಡ್ಡು ಕೊಡ್ದೇನೆ ನೀವು Aura ಕ್ಲೀನ್ ಮಾಡ್ಕೋತೀನಿ ಅಂದರೆ ಅದು ಸಕ್ಸಸ್ ಆಗಲ್ಲ. ಓಕೆ, ಹೀಗೆ ಹೇಳ್ತಾ ಇದ್ದಾರೆ ಮೇಡಮ್ ಅಂತ ಅನ್ಕೋಬೇಡಿ, ಆದರೆ ಗುರುದಕ್ಷಿಣೆ ಅಂತ ಇಟ್ಟಿದ್ದೀನಿ. ಓಕೆ, 3,000 ನಾನು ಇಟ್ಟಿಲ್ಲ. ಫಸ್ಟ್ ನಾವೆಲ್ಲ 3,000 ತೊಗೊಂಡು ನಾವು ಮಾಡ್ತಾಯಿದ್ವಿ. ಹಾಗೆ ಇವಾಗ ಎಲ್ಲರಿಗೂ ಒಳ್ಳೇದಾಗಬೇಕು, ಒಂದೇನೋ ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಯಾರು ತುಂಬ ಬಡವರು ಇರ್ತಾರೋ ಅವರು 111 ಮಾಡ್ಬೋದು, 222 222 ರೂಪಾಯಿ, 333 ರೂಪಾಯಿ ಈ ಥರ ನೀವು ದುಡ್ಡು ಹಾಕಿಬಿಟ್ಟು ಗ್ರೂಪಲ್ಲಿ ಜಾಯಿನ್ ಆಗಿ. ಓಕೆ, ಇದು ತುಂಬ ದೊಡ್ಡ ಪ್ಲ್ಯಾಟ್ಫಾರ್ಮ್, ತುಂಬ ಎಲ್ಲರನ್ನೂ ಒಂದೇ ಕಡೆ ಗ್ರೂಪಲ್ಲಿ ಜಾಯಿನ್ ಮಾಡಿ ಅಲ್ಲಿ ಒಳ್ಳೊಳ್ಳೆ ಕ್ಲಾಸ್ಗಳನ್ನು ನಾನು ಕೊಡ್ತಾ ಇರ್ತೀನಿ. ಇದು Aura ರೀಡಿಂಗ್ ವರ್ಕ್ಶಾಪ್ ಇದೆಯಲ್ಲ, ಇದು ತುಂಬ ಮುಖ್ಯವಾಗಿದೆ ನಿಮಗೋಸ್ಕರ ಇದು. ಓಕೆ, ಆಮೇಲೆ ಯಾರು ಶ್ರೀಮಂತರಿರ್ತೀರೋ, ದೇವರು ಯಾರಿಗೆ ಚೆನ್ನಾಗಿ ಕೊಟ್ಟಿದ್ದಾನೆ, ಸ್ವಲ್ಪ ಶ್ರೀಮಂತರಿದ್ದರೆ ಅವರು 999ವರೆಗೂ ಮಾಡಿ. ಓಕೆ, 555, 555 ರೂಪಾಯಿ, 666 ರೂಪಾಯಿ, ಈ ಥರ ಗುರುದಕ್ಷಿಣೆ. ಓಕೆ, ಗುರುದಕ್ಷಿಣೆ ಅಂತ ಇದನ್ನು ನೀವು ಪೇ ಮಾಡಿಬಿಟ್ಟು ಗ್ರೂಪಲ್ಲಿ ಆ್ಯಡ್ ಆಗ್ಬೋದು. ಏನಾದರೂ ಚರ್ಚೆ ಮಾಡಬೇಕಂದ್ರೆ ಇದ್ರ ಬಗ್ಗೆ ನನ್ನ ಈ ನಂಬರ್ಗೆ ಮೆಸೇಜ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ಇವಾಗ ನಾನು Aura, ನೆಗೆಟಿವ್ Aura ಬಗ್ಗೆ ನಾನು ಹೇಳ್ತೇನೆ. ನಿಮ್ಮ ಶರೀರದ ಸುತ್ತಲೂ ಒಂದು ನೆಗೆಟಿವ್ Aura ಇದ್ದರೆ ನಿಮ್ಮ ಜೊತೆ ಏನೇನಾಗುತ್ತೆ, ನಿಮಗೆ ಏನು ಫೀಲ್ ಆಗುತ್ತೆ? ಓಕೆ, ನಿಮ್ಮದೊಂದು ನೆಗೆಟಿವ್ Aura ಇದ್ದರೆ ನಿಮ್ಮ ಬಾಡಿಯ ಸುತ್ತಲೂ ಒಂದು ಹೊಗೆ ಹೊಗೆ ಕಪ್ಪು ಕಲರ್ ಇದೆ ಇರುತ್ತಲ್ಲ, ಆ ಥರ ಒಂದು Aura ಕಲರ್ ಇರುತ್ತೆ ನಿಮ್ಮದು. ಓಕೆ, ಕಲರ್ಫುಲ್ಲಾಗಿರಲ್ಲ. ಈ ಥರ Aura ಇದ್ದಾಗ ನಿಮಗೆ ಸಿಟ್ಟು ಜಾಸ್ತಿ ಬರೋದು, ಉದಾಸ, ಒಂಟಿತನ ಕಾಡೋದು, ಆಮೇಲೆ ನಿಮ್ಮ ರಿಲೇಷನ್ನಲ್ಲೂ ಜಗಳಗಳಾಗೋದು, ಚಿಕ್ಕ ವಿಷಯನೇ ಇರುತ್ತೆ ಅದು ದೊಡ್ಡ ವಿಷಯ ಅಂತ ಅನಿಸುತ್ತೆ ನಿಮಗೆ. ಓಕೆ, ಇದು ದೊಡ್ಡ ವಿಷಯ ಅಂತ ಅನಿಸೋದು, ಚಿಡ್ ಚಿಡ್, ಬೇಸರ, ಜೀವನನೇ ಬೇಸರ, ಸ್ಟ್ರೆಸ್, ಜಾಸ್ತಿ ಸ್ಟ್ರೆಸ್ ಆಗೋದು. ಆಮೇಲೆ ಇದು ಬೇಗ ನೆಗೆಟಿವ್ ಎನರ್ಜಿನ ಬೇಗ ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಈ ಒಂದು ನೆಗೆಟಿವ್ Aura ಇರುತ್ತಲ್ಲ ನಿಮ್ಮ ಸುತ್ತಲೂ, ಈ Aura ನೆಗೆಟಿವ್ ಎನರ್ಜಿ ಇರುತ್ತಲ್ಲ, ಅದನ್ನು ಆಕರ್ಷಣೆ ಬೇಗ ಮಾಡ್ಕೊಂಡ್ಬಿಡುತ್ತೆ. ಓಕೆ, ಅದಕ್ಕೋಸ್ಕರನೇ ಈ ಔರಾನ ಶುದ್ಧ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿದೆ. ನಿಮ್ಮ Aura ಯಾವಾಗ ಡಿಸ್ಟರ್ಬ್ ನೆಗೆಟಿವ್ ಆಗಿರುತ್ತೆ, ಆಗ ಬೇಚೇನಿ, ನಿಮ್ಮ ಮನಸ್ಸು ಬೇಚೇನಾಗಿರುತ್ತೆ. ಓಕೆ, ಸಣ್ಣ ಸಣ್ಣ ಮಾತಿಗೆ ಸಿಟ್ಟು ಮಾಡ್ಕೊಳ್ಳೋದು. ಆಮೇಲೆ ಏನಾಗುತ್ತೆ, ನೆಗೆಟಿವ್ ಜನರನ್ನು ಆಕರ್ಷಣೆ ಮಾಡುತ್ತೆ. ನಿಮ್ಮ ಲೈಫಲ್ಲಿ ನೆಗೆಟಿವ್ ಜನ ಏನಿರುತ್ತಲ್ಲ ಅವ್ರ ಕಡೆ ಆಕರ್ಷಣೆ, ಅವ್ರನ್ನ ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಯಾವುದೇ ಕೆಲಸ ಆಗಲಿ ಅದು ಡಲ್, ನಿಂತು ಹೋಗುತ್ತೆ, ನಿಧಾನವಾಗಿ ನಡೆಯುತ್ತೆ. ಯಾವುದೇ ಕೆಲಸ ನೀವು ಕೈ ಹಾಕಿದ್ರೆ ಆ ಕೆಲಸ ಸ್ಪೀಡಾಗಿ ಚೆನ್ನಾಗಿ ಹ್ಯಾಪಿಯಾಗಿ ಆಗಲ್ಲ, ಡಲ್ಲಾಗಿ ಬೇಸರವಾಗಿ ನಿಂತ್ಕೊಳ್ಳುತ್ತೆ ಕೆಲಸ. ಯಾವಾಗ ನಿಮ್ಮ Aura ನೆಗೆಟಿವ್ ಆಗಿರುತ್ತಲ್ಲ ಆಗ ನಕಾರಾತ್ಮಕವನ್ನು ಬೇಗ ಆಕರ್ಷಣೆ ಮಾಡುತ್ತೆ. ಓಕೆ, ಶಕ್ತಿಹೀನವಾಗಿರ್ತೀರ, ಶಕ್ತಿಶಾಲಿಯಾಗಿರಲ್ಲ ನೀವು. ನಿಮ್ಮ Aura ಯಾವಾಗ ಶುದ್ಧ ಇರಲ್ಲ ಆಗ ಶಕ್ತಿಹೀನವಾಗಿರ್ತೀರ. ಎಷ್ಟು ತಿಂತೀರಾ, ಎಷ್ಟು ಉಣ್ತೀರಾ, ಏನೇ ಮಾಡ್ತೀರಾ, ಆದರೆ ಲೋ ಫೀಲ್ ಮಾಡ್ತೀರಾ. ಓಕೆ, ಎನರ್ಜಿ ಇಲ್ಲ ಬಾಡಿನಲ್ಲಿ, ಆ ಥರ ಫೀಲ್ ಮಾಡ್ತೀರಾ. ಎಲ್ಲ ನಾನು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಒಂದು ಜಾಗದಲ್ಲಿ ಕುತ್ಕೊಂಡು ಅನ್ಕೋತೀರ ನಾನು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಎಲ್ಲ ಮಾಡಬೇಕು, ಮಾಡಿ ಮುಗಿಸ್ಬೇಕು. ಆದರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ಆಗ ಆಗಲ್ಲ. ಯಾಕಂದರೆ ನಿಮ್ಮ Aura ಶುದ್ಧ ಆಗಿರಲ್ಲ, ಆ್ಯಕ್ಟಿವ್ ಆಗಿರಲ್ಲ, ಅದಕ್ಕೋಸ್ಕರ ಆ ರೀತಿ ಆಗ್ತಾ ಇರುತ್ತೆ. ಓಕೆ, ಯಾವಾಗಲೂ ನೆಗೆಟಿವ್ ಜನನೇ ನಿಮ್ಗೆ ಆಕರ್ಷಣೆ ಆಗ್ತಾರೆ, ದುಡ್ಡು ಕೂಡ ಕೂಡ್ಕೊಳ್ಳಲ್ಲ. ಓಕೆ, ಅದೇ ರೀತಿ ನಿಮ್ಮ Aura ಶಕ್ತಿಶಾಲಿಯಾಗಿ ಶುದ್ಧವಾಗಿದ್ದರೆ ಯಾವ ರೀತಿ ಇರುತ್ತೆ ನೋಡಿ. ನಿಮ್ಮ ಬಾಡಿ ಸುತ್ತಲೂ ಮಲ್ಟಿ ಕಲರ್ ಇರುತ್ತೆ. ನಿಮ್ಮ Aura ಮಲ್ಟಿ ಕಲರ್ ಅಂದರೆ ಒಬ್ಬರ ಕಲರ್ ಫುಲ್ ಮಲ್ಟಿ ಕಲರು ಇರ್ಬೋದು, ಒಬ್ಬರ ಅವರ ಯೆಲ್ಲೋ ಕಲರ್ ಇರ್ಬೋದು, ವೈಟ್ ಕಲರ್ ಇರ್ಬೋದು. ಇವು ಕಲರ್ಗಳ ಮೀನಿಂಗು ಕೂಡ ಇರುತ್ತೆ. ಓಕೆ, ಈ ಕಲರ್ದ ಅರ್ಥ ಕೂಡ ಏನು ಅಂತ ನಾನು ಆ ಕ್ಲಾಸಲ್ಲಿ ಹೇಳ್ತೀನಿ. ಯಾವಾಗ ಗ್ರೂಪಲ್ಲಿ ಆ್ಯಡ್ ಆಗ್ತಿರಲ್ಲ ಅಲ್ಲಿ ಎಲ್ಲ ಥರನೂ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಈ ಬ್ಲ್ಯಾಕ್ ಬೂದಿ ಕಲರ್ ಎಲ್ಲ ಇದೆ ಅಲ್ಲ, ಇದು ನೆಗೆಟಿವ್ Aura. ಇವಾಗ ನಾನು ಹೇಳ್ತಾ ಇರೋದು ಬ್ಲ್ಯಾಕ್ ಬೂದಿ ಕಲರ್ ಬಿಟ್ಟು ಯಾವುದೇ ಕಲರ್ ಇದ್ರೂ ಅದು ಒಂಥರ ಚೆನ್ನಾಗಿ ಆ್ಯಕ್ಟಿವ್ ಆಗಿರುತ್ತೆ. ಓಕೆ, ಸ್ಟ್ರಾಂಗ್ ಆಗಿರೋ Aura ಅಂತ ಅದಕ್ಕೆ ನಾವು ಹೇಳ್ತೀವಿ. ಆ ಥರ Aura ಇದ್ದಾಗ ಹೇಗಿರುತ್ತೆ? ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ, ಆಮೇಲೆ ಟ್ರಸ್ಟ್ ಜಾಸ್ತಿ ಆಗುತ್ತೆ. ಓಕೆ, ನಿಮ್ಮ ಕರಿಯರಲ್ಲಿ ಅಪಾರ್ಚುನಿಟೀಸ್ ಗ್ರೋತ್ ಆಗುತ್ತೆ. ನ್ಯಾಚುರಲ್ ಆಗಿ ನಿಮ್ಮ ಜೀವನದಲ್ಲಿ ಬರೋದಕ್ಕೆ ಶುರು ಆಗುತ್ತೆ. ಎಲ್ಲ ಜಾಗದಲ್ಲೂ ಪಾಸಿಟಿವ್ ಪ್ರೆಸೆನ್ಸ್ ಫೀಲ್ ಮಾಡ್ತೀರಾ. ಆಟೋಮೆಟಿಕ್ಕಾಗಿ ನೀವು ಎಲ್ಲೇ ಹೋದರೂ ಜನ, ಆ ಒಂದು ಪಾಸಿಟಿವ್ ಆಗಿರೋ ಜನ, ಸಕಾರಾತ್ಮಕವಾಗಿರೋ ಜನಗಳು ಅಟ್ರ್ಯಾಕ್ಟ್ ಆಗ್ತಾರೆ ನಿಮಗೆ. ಓಕೆ, ನೀವು ಯಾವುದೇ ಒಂದು ಜಾಗಕ್ಕೆ ಹೋದರೆ ಅಲ್ಲಿ ಜನಗಳು ನಿಮಗೆ ಗೌರವ ಕೊಡೋದಕ್ಕೆ ಶುರು ಮಾಡ್ತಾರೆ, ಆಕರ್ಷಣೆ ಆಗ್ತಾರೆ ಜನ ನಿಮ್ಮ ಕಡೆಗೆ ಆಕರ್ಷಣೆ ಆಗ್ತಾರೆ, ನಿಮ್ಮನ್ನು ಇಷ್ಟಪಡ್ತಾರೆ. ಇಷ್ಟಪಡ್ತಾರೆ ಅಂದರೆ ಆ ರೀತಿ ಇಷ್ಟಪಡೋದಲ್ಲ, ಅಂದರೆ ನಿಮ್ಮನ್ನು ಕಂಡ್ರೆ ಗೌರವ ಜಾಸ್ತಿ. ಓಕೆ, ನಿಮ್ಮ ಜೊತೆ ಜಾಸ್ತಿ ಹೊತ್ತು ಇರೋದಕ್ಕೆ ಇಷ್ಟಪಡ್ತಾರೆ, ಯಾಕಂದರೆ ನಿಮ್ಮ Aura ಶುದ್ಧವಾಗಿರುತ್ತೆ ಅಲ್ಲಿ. ಇವಾಗ ಮಂದಿರ, ಟೆಂಪಲ್ಗಳಲ್ಲೆಲ್ಲ, ದೇವಸ್ಥಾನಕ್ಕೆಲ್ಲ ಹೋದಾಗ ಯಾವ ರೀತಿ ಶಾಂತವಾಗಿರುತ್ತೆ, ಅಲ್ಲಿ ಒಂದು Aura, ಅಲ್ಲಿ ಒಂದು ಊರ್ಜಾ ಬೇರೆ ಇರುತ್ತೆ. ಹಾಗೆಯೇ ನಿಮ್ಮ Aura ಶುದ್ಧವಾಗಿದ್ದರೆ ಜನ ಆಟೋಮೆಟಿಕ್ಕಾಗಿ ನಿಮಗೆ ಆಕರ್ಷಣೆ ಆಗ್ತಾರೆ. ನಿಮ್ಮ ಅಕ್ಕಪಕ್ಕ ಇರೋ ಎಲ್ಲ ಜಾಗಗಳಲ್ಲೂ ನಿಮ್ಮ Aura ಪ್ರಭಾವ ಬೀರುತ್ತೆ. ಯಾವುದೇ ಒಂದು ಜನ ನಿಮ್ಮ ಅಕ್ಕಪಕ್ಕದಲ್ಲಿದ್ದಾರೆ, ಅವ್ರ Aura ಒಂದು ನೆಗೆಟಿವ್ ಆಗಿದೆ ಅಂತ ಅಂದ್ಕೊಳ್ಳಿ, ನಿಮ್ಮ Aura ಅವ್ರ ಮೇಲೆ ಪ್ರಭಾವ ಬೀರುತ್ತೆ. ಹಾಂ, ನನಗೆ ಈ ಮನುಷ್ಯನ ಜೊತೆ ಇರೋದಕ್ಕೆ ಒಳ್ಳೆ ಫೀಲ್ ಆಗ್ತಾಯಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಆ ಮನುಷ್ಯ ಅಂತಾನೆ, ನಿಮ್ಮ Aura ಒಂದು ವೇಳೆ ಶುದ್ಧವಾಗಿದ್ದರೆ. ಓಕೆ, ನಿಮ್ಮ ಜೀವನದಲ್ಲಿ ನೀವೇನು ಕಲ್ಪನೆ ಮಾಡ್ತೀರಾ ಅದೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ, ನಿಮ್ಮ ಲಕ್ಷ್ಯದ ಕಡೆ ತೀವ್ರವಾಗಿ ನೀವು ಹೋಗ್ತೀರಾ. ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಲಕ್ಷ್ಯದ ಕಡೆ ತೀವ್ರವಾಗಿ ನಿಮ್ಮ ಜೀವನ ಹೋಗೋದಕ್ಕೆ ಶುರು ಆಗುತ್ತೆ. ನಿಮ್ಮ Aura ಶುದ್ಧವಾಗಿದ್ದರೆ universe ನಿಮಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ನಿಮ್ಮ Aura ಶಕ್ತಿಶಾಲಿ ಹೊಳಿತಾ ಇದ್ದರೆ ಅಲ್ವಾ, ಈ Aura ಒಂದು ಪ್ರೊಟೆಕ್ಟಿವ್ ಶೀಲ್ಡ್ ನಿಮ್ಮ ದೇಹಕ್ಕೆ, ಓಕೆ, ನಿಮ್ಮ ಆತ್ಮಕ್ಕೆ. ಇದು ಶುದ್ಧವಾಗಿದ್ದರೆ ಎಲ್ಲ ಜಾಗಗಳಲ್ಲೂ ನಿಮ್ಮ ಒಂದು ಮ್ಯಾಗ್ನೆಟಿಕ್ ಪರ್ಸ್ನಾಲಿಟಿ ಜನಗಳಿಗೆ ಇನ್ಸ್ಪೈರ್ ಮಾಡುತ್ತೆ. ಓಕೆ, ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಸ್ಪಿರಿಚುಯಾಲಿಟಿ ಗ್ರೋತ್ ಆಗುತ್ತೆ ನಿಮ್ಮ ಲೈಫಲ್ಲಿ, ಇನ್ನರ್ ಪೀಸ್. ಓಕೆ, ಸ್ಪಿರಿಚುಯಾಲಿಟಿ ಕಡೆ ವೇಗವಾಗಿ ಹೋಗ್ತೀರಾ ನೀವು, ನಿಮ್ಮ Aura ಶಕ್ತಿಶಾಲಿಯಾಗಿ ಶುದ್ಧವಾಗಿದ್ದರೆ. ಓಕೆ, ಹೊಳಿತಾ ಇದ್ದರೆ, ನಿಮ್ಮ Aura ಹೊಳಿತಾ ಇದ್ದರೆ ನೀವು ಬೇಗವಾಗಿ ಸ್ಪಿರಿಚುಯಾಲಿಟಿ ಕಡೆ, ದೇವ್ರ ಕಡೆ ಬೇಗ ಹೋಗ್ತೀರಾ. ನಿಮ್ಮ ಜೀವನದಲ್ಲಿ ಅಪಾರ್ಚುನಿಟೀಸ್, ಸಕ್ಸಸ್ ಮ್ಯಾಗ್ನೆಟ್ ಥರ, ಮ್ಯಾಗ್ನೆಟ್ ಇರುತ್ತಲ್ಲ ಆ ಥರ ನಿಮ್ಮ ಜೀವನದಲ್ಲಿ ಹಂಗೆ ಬರ್ತಾ ಇರುತ್ತೆ, ಅದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇರುತ್ತೆ. ಓಕೆ, ಸರಿ, ಇನ್ನೂ ಹೇಳ್ತಾ ಹೋದರೆ ಜಾಸ್ತಿನೇ ಇದೆ, ದೊಡ್ಡದಾಗುತ್ತೆ ವಿಡಿಯೋ. ಅದಕ್ಕೆ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮದೊಂದು Aura ಇದೆಯಲ್ಲ ಅದು ಯಾವ ಥರ ಇದೆ. ಇವಾಗ ನಾನು ಎರಡು Aura ಬಗ್ಗೆ ಹೇಳಿದೆ, ಒಂದು ನೆಗೆಟಿವ್ Aura ಬಗ್ಗೆನೂ ಹೇಳಿದೆ, ಪಾಸಿಟಿವ್ Aura ಬಗ್ಗೆನೂ ನಾನು ಹೇಳಿದೆ. ನೀವು ಯಾವ ಥರ ಇದ್ದೀರಾ ಇವಾಗ ಅದ್ರ ಮೇಲೆ ನೀವು ಚೆನ್ನಾಗಿದ್ದೀರಾ, ಪಾಸಿಟಿವ್ ಆಗಿದ್ದೀರಾ ಅಂದರೆ ಇದರಲ್ಲಿ ಆ್ಯಡ್ ಆಗೋದು ಬೇಡ. ಒಂದು ವೇಳೆ ಒಂದು ಎರಡು ಸಮಸ್ಯೆಗಳಿದ್ದರೂ ಕೂಡ ನೀವು ಗ್ರೂಪಲ್ಲಿ ಆ್ಯಡ್ ಆಗಿ. ಓಕೆ, ಇದಕ್ಕೆ ಜಾಸ್ತಿ ದುಡ್ಡು ನಾನು ಇಟ್ಟಿಲ್ಲ, 3000 ನಾನು ಇಟ್ಟಿಲ್ಲ. ಯಾಕಂದರೆ ಇದನ್ನು 3000 ತೊಗೊಂಡು ಮಾಡೋ ಕೆಲಸ ಒಳ್ಳೇದಾಗಲಿ ಅಂತ, ನಿಮ್ಮ ಪುಣ್ಯ ನಮಗೆ ಸಿಗಲಿ ಅಂತಾನೆ ನಾನು ಇದನ್ನು ಮಾಡ್ತಾಯಿರೋದು. ಆ ಥರ ಏನಾದರೂ ನಿಮ್ಮದು Aura ನೆಗೆಟಿವ್ ಆಗಿದ್ದರೆ ಆ್ಯಡ್ ಆಗಿ, ಅದರಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿದ್ಮೇಲೆ ಇಲ್ಲಿ ಕ್ಲಾಸಲ್ಲಿ ಏನೇನು ನಡೆಯುತ್ತೆ ಅಂತ ಸ್ವಲ್ಪ ಸ್ವಲ್ಪ ನಾನು ವಿವರಿಸ್ತೀನಿ. ಇದರಲ್ಲಿ ಏನೇನು ಹೇಳ್ಕೊಡ್ತೀವಿ ಅಂದರೆ, ನಿಮ್ಮ ಔರಾನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು, ಓಕೆ, ಆಮೇಲೆ ನಿಮ್ಮ Aura ಕಲರ್ ಏನಿದೆ, ಅದನ್ನು ಯಾವ ರೀತಿ ದಿನೇ ದಿನೇ ನಾವು ಯಾವ ರೀತಿ ಅದನ್ನು ಶುದ್ಧ ಮಾಡಬೇಕು, Aura ಅಂದರೆ ಏನು, ಔರಾನ ಹೇಗೆ ತಿಳ್ಕೊಳ್ಳೋದು, ಆಮೇಲೆ ಔರಾನ ಲಾಕ್ ಹೇಗೆ ಮಾಡೋದು, ಓಕೆ, ಅದನ್ನು ಕ್ಲೀನ್ ಹೇಗೆ ಮಾಡೋದು, ಅದನ್ನು ಬ್ಯಾಲೆನ್ಸ್ ಹೇಗೆ ಮಾಡೋದು, ಫುಲ್ ಔರಾ ರೀಡಿಂಗ್ ಇದರಲ್ಲಿ ನಾನು ಹೇಳ್ತೇನೆ. ಓಕೆ, ಈ ಒಂದು ವರ್ಕ್ಶಾಪ್ 1 ಮಂತ್ ಆದಮೇಲೆ ನಾನು ಸ್ಟಾರ್ಟ್ ಮಾಡ್ತೀನಿ. 5 ಡೇಸ್ ಕ್ಲಾಸ್ ಇರುತ್ತೆ. ಓಕೆ, 5 ಡೇಸ್ ಒಂದು ಒಂದು ಗಂಟೆಯ ಕ್ಲಾಸ್ ಇರುತ್ತೆ. ಅದು ನೈಟಲ್ಲಿ ಆಗ್ಬೋದು, ಡೇನಲ್ಲಿ ಆಗ್ಬೋದು. ನಾನು ಒಂದು ಟೈಮ್ ಸೆಟ್ ಮಾಡ್ತೀನಿ. ಆ ಗ್ರೂಪಲ್ಲಿ 5 ದಿನದ ಕ್ಲಾಸ್ ನಾನು ತಗೋತೀನಿ. ಇನ್ನೊಂದು ಮುಖ್ಯವಾದ ವಿಚಾರ, ಒಬ್ಬರು ಆ್ಯಡ್ ಆದರೆ ಒಂದು ಪೇಮೆಂಟ್ ಮಾಡಿಬಿಟ್ಟು ಒಬ್ಬರು ಫೋನಿಂದ ಆ್ಯಡ್ ಆದರೆ ಅಲ್ಲಿ ಇಡೀ ಫ್ಯಾಮ್ಲಿ ಎಲ್ಲರೂ ಕುತ್ಕೊಂಡು ಅವರ ಕ್ಲೀನ್ ಮಾಡ್ಕೋಬೋದು. ಓಕೆ, ಒಬ್ಬರೇ ಜಾಯಿನ್ ಆಗಿ ಇಡೀ ಫ್ಯಾಮ್ಲಿ ಅವರನ್ನ ನೀವು ಕ್ಲೀನ್ ಮಾಡ್ಕೋಬೋದು ಅಲ್ವಾ? ಹಾಗೆ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಯಾಕಂದರೆ ನಾವು ಜೀವನದಲ್ಲಿ ಮುಂದೆ ಹೋಗಬೇಕು, ನಾವು ಚೆನ್ನಾಗಿರಬೇಕು, ಶಕ್ತಿಹೀನವಾಗಿರಬಾರ್ದು, ಶಕ್ತಿಶಾಲಿಯಾಗಿರಬೇಕು, ಹೊಳಿತಾ ಇರಬೇಕು, ಸಕಾರಾತ್ಮಕವಾಗಿ ಇರಬೇಕು ಅಂದರೆ ಫಸ್ಟು ನಮ್ಮ Aura ಶುದ್ಧವಾಗಿರಬೇಕು. ಓಕೆ, Aura ಶುದ್ಧವಾಗಿದ್ರೇ ನಾವು ಯಾವುದೇ ಒಂದು ಕೆಲಸ ಮಾಡೋದಕ್ಕೂ ಅಲ್ಲಿ ಯಾವುದೇ ಅಡೆತಡೆಗಳು ಬರಲ್ಲ, ನಮ್ಮ ರಿಲೇಷನ್ಶಿಪ್ಪಲ್ಲಿ ಜಗಳಗಳಾಗಲ್ಲ, ಯಾವುದೇ ಕೆಲಸ ಅದು ಸಲೀಸಾಗಿ ಆಗಬೇಕು ಅಂದರೆ ಓಕೆ, ಅಟ್ರ್ಯಾಕ್ಟಿವ್ ಆಗಿರಬೇಕು ಯಾವಾಗಲೂ ಅಲ್ವಾ? ಎನರ್ಜೆಟಿಕ್ ಆಗಿ ನಾವು ಇರಬೇಕು ಅಂದರೆ ನಮ್ಮ ಔರಾನ ನಾವು ಶುದ್ಧ ಮಾಡಿಕೊಳ್ಳೇಬೇಕು ಅಲ್ವಾ? ಸರಿ, ನಿಮ್ಗೆ ಯಾರ್ಯಾರಿಗೆ ಇಷ್ಟನೋ ಶುದ್ಧ ಮಾಡ್ಕೋಬೇಕು ಅಂತ ಯಾರ್ಯಾರಿಗೆ ಇಷ್ಟ ಇದೆಯೋ ಅವರು ಫೋನ್ ಮಾಡಿ, ಮೆಸೇಜ್ ಮಾಡಿ. ಓಕೆ, ಇವತ್ತು ನಾನು ಅವರ ಬಗ್ಗೆನೇ ಹೇಳಿದ್ದೀನಿ. ಸೊ 1 ಮಂತ್ವರೆಗೂ, ಇವತ್ತಿಂದ 1 ಮಂತ್ವರೆಗೂ ನೀವು ಯಾರ್ಯಾರು ಆ್ಯಡ್ ಆಗಬೇಕೋ ಆಗಿ. ಓಕೆ, ಆಮೇಲೆ ನಿಮ್ಮ ಸಂಬಂಧಿಕರಲ್ಲಿ ಯಾರಿಗಾದರೂ ಶೇರ್ ಮಾಡಬೇಕು ಅಂದರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಒಳ್ಳೆಯದಾಗಲಿ ಅಲ್ವಾ? ಅವರ ಶುದ್ಧವಾಗಿದ್ರೇ ಜೀವನ ನಡೆಸೋದಕ್ಕೆ ಚೆನ್ನಾಗಿರುತ್ತೆ. ನಮ್ಮ ಶರೀರ ಶಕ್ತಿಶಾಲಿಯಾಗಿದ್ರೇ ಯಾವುದೇ ಕೆಲಸ ಮಾಡೋದಕ್ಕೆ ನಮಗೆ ಇಷ್ಟ ಆಗುತ್ತೆ ಅಲ್ವಾ? ನಮ್ಮ ಶರೀರನೇ ಶಕ್ತಿಹೀನ ಆಗಿದ್ದರೆ ಯಾವ ಕೆಲಸನೂ ಮಾಡೋಕ್ಕೆ ಇಷ್ಟ ಆಗಲ್ಲ, ಏನು ಮಾಡೋದಕ್ಕೆ ಇಷ್ಟನೇ ಆಗಲ್ಲ. ಅದಕ್ಕೋಸ್ಕರ ನಮ್ಮ Aura ಶುದ್ಧ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯವಾಗಿದೆ. ಇಷ್ಟು ಕಮ್ಮಿ ಗುರುದಕ್ಷಿಣೆಯಲ್ಲಿ ನಾನು ಮಾಡ್ತಾಯಿದ್ದೀನಿ ಅಂದರೆ ಪ್ಲೀಸ್ ಆ್ಯಡ್ ಆಗಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.